ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಕ್ರಿಸ್ಮಸ್ ಈ ದಿನದಂದು ವಿಶ್ವದಾದ್ಯಂತ ಜನರು ಕ್ರಿಸ್ತನ ಜನ್ಮದಿನವನ್ನು ಆಚರಿಸುತ್ತಿದ್ದಾರೆ. ಕ್ರೈಸ್ಟ್ ಮಾಸ್ ಎಂದರೆ ಕ್ರಿಸ್ತನಿಗೆ ಆರಾಧನೆ ಎಂದು ಅರ್ಥವನ್ನು ನಾವು ನೋಡಬಹುದಾಗಿದೆ. ಬನ್ನಿರಿ, ದೇವರ ವಾಕ್ಯವನ್ನು ನೋಡುವ. ಆ ಸೀಮೆಯಲ್ಲಿ ಕುರುಬರು ಹೊಲದಲ್ಲಿದ್ದು ಕೊಂಡು ರಾತ್ರಿಯಲ್ಲಿ ತಮ್ಮ ಕುರಿಹಿಂಡನ್ನು ಕಾಯುತ್ತಿರಲಾಗಿ ಕರ್ತನ ದೂತನೊಬ್ಬನು ಬಂದು ಅವರ ಎದುರಿನಲ್ಲಿ ನಿಂತನು. ಕರ್ತನ ಪ್ರಭೆಯು ಅವರ ಸುತ್ತಲೂ ಪ್ರಕಾಶಿಸಿತು. ಅವರು ಬಹಳವಾಗಿ ಹೆದರಿದರು. ಆ ದೂತರು ಅವರಿಗೆ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ, ಇವತ್ತು ನಿಮಗೋಸ್ಕರ ದಾವೀದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಆತನು ಕರ್ತನಾಗಿರುವ ಕ್ರಿಸ್ತನೇ. ಆತನು ನಿಮಗೆ ಗೊತ್ತಾಗುವುದಕ್ಕೆ ಗುರುತೇನೆಂದರೆ, ಬಟ್ಟೆಯಿಂದ ಸುತ್ತಿರುವ ಒಂದು ಕೂಸು ಗೋದಲಿಯಲ್ಲಿ ಮಲಗಿರುವುದನ್ನು ಕಾಣುವಿರಿ ಎಂದು ಹೇಳಿದರು. ಪಕ್ಕನೆ ದೂತರ ಸಂಗಡ ಪರಲೋಕದ ಸೈನ್ಯದವರು ಒಂದು ದೊಡ್ಡ ಗುಂಪು ಕಾಣಿಸಿಕೊಂಡು, ಮೇಲಣ ಲೋಕದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ, ದೇವರು ಅವರಿಗೆ ಒಲಿಯುತ್ತಾನೆ ಎಂದು ದೇವರನ್ನು ಕೊಂಡಾಡುತ್ತಾ ಹೇಳಿದರು. ಪ್ರೀತಿಯ ಸಹೋದರ ಸಹೋದರಿಯರೇ, ಈ ಲೋಕದಲ್ಲಿ ನಮಗೆ ಅನೇಕ ಕಷ್ಟ, ಸಂಕಟ, ನೋವುಗಳಿದೆ. ಇದರಿಂದ ನಾವು ಬಿಡುಗಡೆಯನ್ನು ಕಾಣಬೇಕಾದರೆ ನಮಗೆ ಶಾಂತಿ, ಸಮಾಧಾನ, ನೆಮ್ಮದಿ ಕ್ರಿಸ್ತನ ಮೂಲಕವಾಗಿಯೇ ನಮಗೆ ದೊರೆಯುತ್ತದೆ. ಆದುದರಿಂದ ನಾವು ಕತ್ತಲಲ್ಲಿ, ಅಂಧಕಾರದಲ್ಲಿ ನಾವು ನಡೆಯುವವರಾಗಿದ್ದೇವೆ. ಇದರಿಂದ ಕ್ರಿಸ್ತನು ನಮಗೆ ಬೆಳಕು ಕೊಡುವವನಾಗಿದ್ದಾನೆ. ನಮ್ಮ ಪಾಪಗಳನ್ನು, ಶಾಪಗಳನ್ನು, ನಮ್ಮ ರೋಗಗಳನ್ನು ಬಿಡುಗಡೆ ಮಾಡಿ ನಮ್ಮನ್ನು ನೀತಿಯ ಮಾರ್ಗದಲ್ಲಿ ನಡೆಸುವಂಥ ದೇವರಾಗಿದ್ದಾನೆ. ಇಂಥ ದೇವರು ಸ್ವರ್ಗವನ್ನೇ ತ್ಯಜಿಸಿ ನಮಗೋಸ್ಕರ ಬಲಹೀನರಾದ ನಮ್ಮನ್ನು ನಮ್ಮ ಪಾಪಗಳಿಂದ ಬಿಡುಗಡೆಗೊಳಿಸುವುದಕ್ಕಾಗಿ ಪರಲೋಕವನ್ನೇ ತ್ಯಜಿಸಿ ನರನಾಗಿ ಬಂದು ನಮ್ಮ ಸಂಗಡ ವಾಸ ಮಾಡಿದನು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡುತ್ತೇವೆ. ದೇವರು ನಮ್ಮ ಕೂಡ ಇದ್ದಾನೆ. ಎಂಥ ಒಂದು ಸಂತೋಷದ ವಿಷಯ ಪ್ರೀತಿಯ ಸಹೋದರ ಸಹೋದರಿಯರೇ! ದೇವರೇ ಸ್ವರ್ಗವನ್ನು ತ್ಯಜಿಸಿ ನಮ್ಮ ಸಂಗಡ ಇರುವಂಥದ್ದು ನಮ್ಮ ಒಂದು ಭಾಗ್ಯವೇ ಸರಿ. ಆದುದರಿಂದ ಇಂಥ ಒಂದು ದಿನದಲ್ಲಿ ಶಾಂತಿ ಮತ್ತು ಪ್ರೀತಿಯನ್ನು, ಪರಸ್ಪರ ಸಹೋದರ ಭ್ರಾತೃತ್ವ ಇವುಗಳನ್ನು ನಾವು ವಿಶ್ವದ ಜನರಿಗೆ ನಾವು ಸಾರಬೇಕಾಗಿದೆ. ಕ್ರಿಸ್ತನ ಪ್ರೀತಿಯನ್ನು ನಾವು ಅನೇಕ ಜನರಿಗೆ ನಾವು ತೋರಿಸಬೇಕಾಗಿದೆ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.
ಮೇಲಣ ಲೋಕದಿ ದೇವಗೆ ಮಹಿಮೆ, ಭೂಮಿಯ ಜನರೊಳು ಸಮಾಧಾನ ಎಂದು ದೂತರು ಸಾರಿ ಹೇಳಿದರು. ಸರ್ವರಿಗೆ ಶುಭವಾರ್ತೆ. ಮೇಲಣ ಲೋಕದಿ ದೇವಗೆ ಮಹಿಮೆ, ಭೂಮಿಯ ಜನರೊಳು ಸಮಾಧಾನ ಎಂದು ದೂತರು ಸಾರಿ ಹೇಳಿದರು. ಸರ್ವರಿಗೆ ಶುಭವಾರ್ತೆ. ನಮ್ಮ ರಕ್ಷಕನಿಂದು ಹುಟ್ಟಿದ, ಅಲ್ಲೆಲೂಯಾ ಹಾಡೋಣ. ನಮ್ಮ ರಕ್ಷಕನಿಂದು ಹುಟ್ಟಿದ, ಅಲ್ಲೆಲೂಯಾ ಹಾಡೋಣ.